ತಿರುಪತಿ ತಿಮ್ಮಪ್ಪನಕ್ಕಿಂತ ಹಳೆ ವಿಷ್ಣು ದೇವನ ದೇವಸ್ಥಾನ ನಮ್ ಬೀದರ್ದಾಗ ಅಂದ್ರೆ ನೀವು ನಂಬ್ತ್ರಿ? ಜೈ ಶ್ರೀರಾಮ್ ಎಲ್ಲ ಉತ್ತರ ಕರ್ನಾಟಕ ಮಂದಿಗ. ಇವತ್ತು ನಾವು ಬಂದಿದ್ದು ಶ್ರೀ ಗುಪ್ತೇಶ್ವರ ಅನಂತ ಪದ್ಮನಾಥನ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಹೇಳಿ ವಿಡಿಯೋ ಕೊನೆದಾಗ ಹೇಳ್ತಾ, ವಿಡಿಯೋ ಸಂಪೂರ್ಣವಾಗಿ ನೋಡ್ರಿ. ಇನ್ನು ಈ ದೇವಸ್ಥಾನದ ಇತಿಹಾಸ ನೋಡುವುದಾದ್ರೆ, ಮೂರು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ತನ್ನ ಜೀವನದ ಸಮಸ್ಯೆಗಳಿಗೆ ಹೆದರಿ ತನ್ನ ಜೀವನದಿಂದ ಬೇಸತ್ತು ನೇಣು ಹಾಕೊಳ್ಳಕಂತ ಕಾಡಿಗೆ ಬಂದು ಒಂದು ದಟ್ಟವಾದ ಮರಕ್ ನೋಡ್ತಾರ. ಆಗ ಅವರಿಗೆ ಮರದ ಕೆಳಗಡೆ ಸಾಕ್ಷಾತ್ ವಿಷ್ಣು ದೇವನ ಮೂರ್ತಿ ಕಾಣಿಸ್ತದ. ಮೂರ್ತಿ ಕಂಡ ನಂತರ ಅವರಿಗೆ ಸಾಕ್ಷಾತ್ ಶ್ರೀ ಅನಂತ ಪದ್ಮನಾಭನ ದರ್ಶನ ಸಹ ಆಗ್ತದ, ಅದು ಕೂಡ ಪ್ರತ್ಯಕ್ಷವಾಗಿ. ಈ ಘಟನೆ ನಡೆದು ಮೂರು ವರ್ಷಗಳಾಯ್ತಂತ ಸಾಕ್ಷಾತ್ ಆ ನೇಣ್ ಹಾಕೊಳಕ್ ಸಿದ್ಧವಾದಂತ ವ್ಯಕ್ತಿನೇ ಹೇಳ್ಯಾರ. ವ್ಯಕ್ತಿ ಇಂದಿಗೂ ಸಹ ಇದೇ ದೇವಸ್ಥಾನದಾಗ ನಮ್ಮ ನೋಡ್ಲಕ್ ಸಿಗ್ತಾರ. ಹಾಗೆ ದೇವಸ್ಥಾನದ ಕಲ್ಯಾಣಿಯ ಮುಂಭಾಗದಲ್ಲಿರುವ ವಿಷ್ಣು ದೇವನ ಮೂರ್ತಿಯು ಇಪ್ಪತ್ತು ಶತಮಾನಗಳ ಹಿಂದಿನ ಮೂರ್ತಿ ಅಂತ ಹೇಳ್ತಾರ. ಈ ದೇವಸ್ಥಾನದ ಆವರಣದಾಗಿದ್ದಂತ ಮರದಾಗ ಸಾಕ್ಷಾತ್ ವಿಷ್ಣು ದೇವನ ಸರ್ಪ ವಾಸವಾಗದಂತ ಇಲ್ಲಿನ ಜನರ ನಂಬಿಕೆ ಅದ. ಅದೇ ರೀತಿ ಈ ದೇವಸ್ಥಾನ ಎಲ್ಲಿ ಬರ್ತಂದ್ರ ಬೀದರ್ ಜಿಲ್ಲೆಯ ಖಾನಾಪುರ ಗ್ರಾಮದ ಸೇವಾನಗರ್ ತಾಂಡದ ಕಾಡು ಪ್ರದೇಶದಾಗ ಈ ದೇವಸ್ಥಾನ ನಮ್ಮ ನೋಡಕ್ ಸಿಗ್ತದ. ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಹೋಗೋ ಪ್ಲಾನಿಂಗ್ ಮಾಡ್ತೀರಂದ್ರ ಮಳೆ ಬಂದ ಹೋಗ್ಲಕ್ ಹೋಗ್ಬೇಡ್ರಿ. ಟೂ ವೀಲರ್ಸ್ ಅಥವಾ ಫೋರ್ ವೀಲರ್ಸ್ ಎರಡಕ್ಕ ಹೋಗ್ಲಕ್ಕ ಸರಿಯಾದ ರಸ್ತೆ ಇಲ್ಲ. ನಿಮಗೇನ್ರ ನಮ್ ವಿಡಿಯೋ ಇಷ್ಟ ಆಗಿತ್ತಂದ್ರ ಫಾಲೋ ಮಾಡ್ರಿ, ಫ್ರೆಂಡ್ಸ್ ಗೆ ಫ್ಯಾಮಿಲಿಗೆ ಶೇರ್ ಮಾಡ್ರಿ. ಮತ್ ಸಿಗರ್ ಮುಂದ್ ನೋಡ್ದ. ಜೈ ಶ್ರೀರಾಮ್, ವಂದೇ ಮಾತರಂ.